ಯಪ್ಪ ಮುರ್ಕೊಂತ ನನ್ನ ಕಾಲು.
ಅಯ್ಯಯ್ಯೋ, ಮುರಿತು ಅಲ್ಲ, ಹರಿತು, ನನ್ನ ಸೀರಿ ಹರಿತು. ಏ ಯಾವಂದ್ಲ ನೀನ್? ನಿನ್ನ ಕಣ್ಣಿಗಿಣ್ಣು ಕಾಣಿಸ್ತಾ ಇಲ್ಲ ಅಂತೀನಿ. ಹಾದಿಗ್ ಬರೋ ಹೆಣ್ಮಕ್ಳು ಕಣ್ಣು ಕಾಣಂಗಿಲ್ಲ ಏನ್ ನಿನಗ? ಬೇವರ್ಸಿ ಪಿಕ್ರಸಿ.
ಅಲ್ಲದೆ ನೀವಾಗಿ ನೀವು ಕೊಡ್ತೀನಿ ಅಂತ ಇಷ್ಟು ದುಡಿಮೆ ಮಾಡ್ತೀರ ಅಂದ್ರೆ ನಾನು ಬಿಡಕ್ ಆಗ್ತತೇನ್ರಿ?
ಮೈಕ
ನಾನು ಬಿಡಕ್ ಆಗ್ತತೇನ್ರಿ? ಅಲ್ಲ, ನಾವು ಪ್ರೇಮದ ನಿದ್ದೆಗೆ ಹಗಲು ಕನಸು ಕಾಣ್ತಾ ಹೊರಟಿದ್ವಿ. ಅಷ್ಟರಲ್ಲಿ ನೀವು ಒಯ್ದಿರಲ್ಲ, ನಮ್ಮೂರು ದುರ್ಗಮ್ಮನ ಬಾಣ ಬಂದಂಗ ಬಂದು ಅಂದ್ಬಿಟ್ರಲ್ರಿ. ಅಷ್ಟಕ್ಕೆ ನಮ್ಮ ನೊಟ್ಟು ಬೋಟು ಎಲ್ಲ ಲೂಸ್ ಆಗಿ ಕಂಡೀಷನ್ ನಮ್ಮ ಬಾಡಿ ಗೊತ್ತಾ?
ನನ್ನ ಎಲ್ಲ ಉದ್ರದ್ರ ಬಾಲನು ಅಲ್ಲಾಡ್ತತಿ, ಏನ್ ಮಾಡಕತ್ತತಿ? ಏಯ್, ನಿನಗ ನಿಸಿಗಿಸಿ ಏರೈತೇನು ಮೈಯಾಗ ಅಂತೀನಿ. ಬೇವರ್ಸಿ, ಹಳೆ ಬೇವರ್ಸಿ ತಾತ.
ಏನಂದ್ರೆ ಈಗೇನು ಹಳೇ ಬೇವರ್ಸಿ ಅಂತ ಹೊಸ ಬೇವರ್ಸಿ ಅಂತ ಆಮಲ್ಲನ್ರಿ. ಈಗ ಅಂದಲ್ಲ ಹಳೇ ಬೇವರ್ಸಿ ಅಂತ, ಅದಕ್ಕಂತಾರ್ರಿ ನಮ್ಮೂರಾಗ ರಾಜ ರಾಜ ಮಾತಂತ.
ಅದಕ್ಕ ಅಂತಾರ ನಿಮ್ಮಂತಾರ ಮತ್ತಿರೋದು ಮೂರಕ್ ಬಿಟ್ಟಾರ ಊರ್ಗ ದೊಡ್ಡೋರು ಅಂತ.
ಏನ್ರಿ ಅದು?
ಅದೇ ಮೂರಕ್ ಬಿಟ್ಟಾರ.
ಯಾಕ್ರಿ ನೀವ್ ಯಾಕೆ ಹಿಂಗಂತೀರಿ?
ಮತ್ ಇನ್ನೇನ್ ಅನ್ಬೇಕ್ರಿ ಮತ್ ನಿಮಗ ಅಂತೀನಿ.
ಹಳೇ ಬೇವರ್ಸಿ ಅಂತ ಹೊಸ ಬೇವರ್ಸಿ ಅಂತ ನಮ್ಲಲ್ಲೇನ್ರಿ?
ಅಂದಿಲ್ಲ, ನಾನು ಅಂದಿದ್ದ ಹಳ ಬೇವರ್ಸಿ ಹೊಸ ಬೇವರ್ಸಿ ಎರಡು ಮಿಕ್ಸ್ ಅನ್ಕೊಂಬಿಡು.
ಹೌದ್ರಿ, ಮತ್ತೆ ಬೈಯದ್ರ ಹೌದ್ರಿ, ಮತ್ತೆ ಬೈಯದ್ರಾಗ ಸ್ವಲ್ಪ ಸುಧಾರಿಸಿ ಬೈದಂಗ ಆಗಿರ್ಬೇಕು ನಾವು.
ಮೈಕ್ ಇಳಿಸ. ನಮಗ್ ಸುಧಾರ್ಸ್ ಗಿದಾರ್ಸ್ ಬೈಯಕ್ ಬರಂಗಿಲ್ಲ ಅಪ್ಪ, ನಿನ್ ಗೊತ್ತಿರೋದಕ್ಕ ನಂದ ಹರಿದೋಗೈತಲ್ಲಿ.
ನಿಮ್ಮದು ಇಲ್ಲಿ ಬರ್ರಿ, ನಿಮ್ಮದೇನ ಮಾಡೋದೈತೇನು?
ಏ ಏನದು ನೀನ್ ಮಾಡೋದ್ ನಂದನ್ನ?
ಬಂಗಾರ ರೀ, ಬಂಗಾರ.
ಹಂಗಂದ
ಅಲ್ಲ, ನನ್ನ ಹೆಸರು ಗೋಪಿ ಅಂತ. ನಾವು ಆ ಊರ, ನಮ್ಮೂರು ಅಕ್ಕಸಾಲೆ ಕೆಲಸ ಬಹಳ ಅಚ್ಚುಕಟ್ಟಾಗಿ ಮಾಡ್ತೀವಿ ನೋಡ್ರಿ.
ಹ್ಮ್
ನಮ್ಮೂರು ಸುಡುಗಾಡ ಹತ್ರ ಸುಂಕ್ಲಾಪುರ ಅಂತ,
ಸುಡುಗಾಡತ್ರ.
ಸುಂಕ್ಲಾಪುರ ಅಂತ.
ಹ್ಮ್
ಆ ಊರಾಗ ಕೆಲಸ ಮುಗಿದೋಗಿಬಿಟ್ಟದ. ಒಳ್ಳೆ ಕೆಲಸ ಮಾಡಿದ್ರಿಂದ ಮುಗಿದೋಗ್ಬಿಟ್ಟತೆ.
ಹಾ
ಆ ಊರಿನ ಯಜಮಾನರೆಲ್ಲ ಸೇರಿ, ಇಲ್ಲೇ ತಮ್ಮ, ನೀನು ಬಹಳ ಚಂದ ಕೆಲಸ ಮಾಡ್ತಿ, ಈ ನಮ್ಮೂರ ಕೆಲಸ ಮುಗಿದೋಗ್ಬಿಟ್ಟತೆ, ಇನ್ನು ಪ್ರಪಂಚ ದೊಡ್ಡದೈತೆ, ಅಲ್ಲಿ ಹೋಗಿ ಕೆಲಸ ಮಾಡಿ ಆ ಊರಿನ ಜನರಿಂದ ಬೇಸ್ ಅನ್ಸ್ಕ ಅಂದ್ರು.
ಸರಿ. ಹ್ಮ್
ಅದಕ್ಕೆ ನಾನು ನಿಮ್ಮೂರಿಗೆ ಬಂದಿ ನೋಡ.
ಏಯ್, ನಮ್ಮೂರ್ ಇಲ್ಲಲ್ಲ ಇರೋದ, ಇಲ್ಲಲ್ಲ ನಮ್ಮೂರ್ ಇರೋದಲ್ಲಿ.
ಓ, ಅಲ್ಲೇ ನನಗೆ ಪಡ್ಪಟ್ಟಾಕ್ ಬಿಡ್ರಿ, ಅದಕ್ಕೆ ಹಿಂಗ್ ಹೋತು ಏನ್ ಮಾಡಮ್ಮ.
ಹಂಗ ತೋರ್ಸಿದ್ರೆ ಏನು ಬಂತು ಅಲ್ಲಿ ಪ್ರಯೋಜನ? ಹಂಗಾರ ನೀನ್ ಆ ಊರ್ ಬಿಟ್ಟು ಈ ಊರಿಗೆ ಬಂದಿ ನೀನ್ ಮಾಡಕ?
ಇಲ್ಲಿಗೆ ಬಂದದಕ್ಕೆ ದಡ ದಂಡಿ ಮುಟ್ಟಿದಂಗ ಆಯ್ತು ನೋಡ್ರಿ. ಯಾಕೆ ಇದು ನೋಡಿ ಮುಟ್ಟಿದಂಗ ಆಯ್ತು.
ನಿಮ್ಗೆ ಏನಾರ ಮಾಡೋದು ಐತೇನ್ರಿ?
ಹ್ಮ್ ಹ್ಮ್ ಏಯ್, ಏನದು ಮಾಡೋದು ಮಾಡೋದು ಮಾಡೋದು? ನೀನು ಮಾಡಿ ಮಾಡಿ ಸಾಕಾಗಿಲ್ಲ ನಿನಗ? ಆ ಊರಿಂದ ಬಂದೀಯ. ನಂದು ಒಂದ್ ಐತಿ.
ನೋಡ್ರಿ,
ಏಯ್, ಒಂದ್ ಹೇಳ್ತೀನಿ ಕೇಳಿಸ್ಕೊ. ನಂದು ಒಂದ್ ಐತಿ.
ಐತೆ
ಅದನ್ನ ಕೊಡ್ತೀನಿ.
ನೋಡ್ರಿ ನೋಡ್ರಿ, ನೀವು ನೋಡ್ರಿ, ನೀವು ಅಣ್ಣ ಅಂತ ಮಾತ್ರ ಕರಿಕೊಡ್ರಿ,
ವಾಸಿ ನಾನು ಇನ್ನ ಅಣ್ಣ ಅಂತ ಕರೆದಿಲ್ಲ ಓಪ. ಮತ್ತಿನ್ನೇನಂತ ಕರಿಬೇಕು? ಕಾಕ ಅಂತ ಕರೀಲೇನ?
ಬಾರಜ್ಜ ಅಂತ ಕರಿ. ಬೇಕಾದ್ರೆ ನಾನು ಸುಮ್ಮನೆ ಇರ್ತೀನಿ.
ಮಾವ ಅಂತ ಕರೀನ?
ಇನ್ನ ನನಗೆ ಅಲ್ಲರಿ, ಇವನು ಅವನ ಇವಕ್ ಏನ್ ಹೇಳ್ಬೇಕ್ರಿ? ಅಜ್ಜ ಅಂತ ಕರಿತಾ ಅಂತ ಅಜ್ಜ ಅಂತ ಮಾಡಿ ಬಿಟ್ರೆ ಮುಸುಡಿ 31 ತುಣುಕು ಆಗಂಗೆ ಹೊಡೆದು ಬಿಡಂಗ ಆಗೈತ್ ನೋಡ್ ನನಗೆ. ಏನಂತ ತಿಳ್ಕೊಂಡಿರಿ ಏನನ್ನ?
ಮತ್ತಿನ್ನೇನಂತ ಕರಿಬೇಕಪ್ಪ ನಿನಗ?
ಪ್ರೀತಿಯಿಂದ ಪ್ರೀತಿಯಿಂದ ಗೋಪಿ ಅಂತ ಕರೆದ್ರೆ ಸಾಕು ನಮಗೆ.
ಗೋಪಿ ರೀ ರೀ ಅಂತ ಬೇರೆ ಕರಿಬೇಕೇನ್ರಿ?
ಹೌದು ಹೌದು, ನಿಮ್ಮಂತ ನಂಗೆ ಕರೆದ್ರೆ ಕಾಲಕ್ಕೆ ಸರಿಯಾಗಿ ಮಳೆ ಬೆಳೆ ಹಾಕ್ತಾವ.
ಹ್ಮ್ ಹ್ಮ್ ಇಲ್ಲಂದ್ರ ಹ್ಮ್ ಹ್ಮ್
ಇಲ್ಲ ಅಂದ್ರೆ ಬರಗಾಲ ಬೀಳ್, ಎರವಲ ಬಿರುಕ್ ಬಿಟ್ ಬಿರುಕಿನಾಗ ದೊಡ್ಡ ದೊಡ್ಡ ಮಣುಮುಖ ಸೇರ್ಕಂತ ನೋಡ. ಅದಕ್ಕೆ ಇರಾಮಠ ಒಳ್ಳೆಯವರು ಅನ್ಸ್ಕೊಂಡು ಹೋಗ್ಬೇಕಂದ್ರೆ ಇಲ್ಲಿಂದ ಗೋಪಿ ರೀ ಅಂತ ಕರ್ಸ ಹಾಕ್ ನೋಡ ನಮ್ಗೆ.
ಆತಾತು. ಅಂದ್ರ ನನ್ನ ಹೆಸ್ರು ಏನ್ ಗೊತ್ತೇನ? ನೀ ಕೇಳ.
ನಿಮ್ಮ ಹೆಸರು
ನನ್ನ ಹೆಸ್ರು ಸಾಕು ಅಂತ.
ಏನ್ರಿ? ನನ್ನ ಶುರು ಮಾಡಿದ್ರೆ ಸಾಕಂತಾಳೆ. ನಿಮ್ಮ ಹೆಸರು ಹೇಳ್ರಿ. ನೀವ್ ಹೇಳ್ದಿದ್ರೆ ನನಗೆ ಮೈಯಾಗ ಏನಿದ್ರೆ ಇಳಿಸೋದು ತುಂಬಾ ಕಷ್ಟ ತಂದ್ರೆ ಅದಕ್ಕೆ ಬೇಗ ಹೇಳ್ರಿ ನಿಮ್ಮ ಹೆಸರು. ಹೌದು ಸ್ವಾಮಿ.
ಏ, ನನ್ನ ಹೆಸ್ರುನ ಸಾಕು, ಸಾಕವ್ವ ಅಂತ.
ಅವ್ವ, ಇದು ಒಳ್ಳೇದಿರ್ಲಿ ದೆವ್ವ. ನೋಡು, ನಾನು ಮಾತ್ರ ಪ್ರೀತಿ ನನಗೆ ಬೇಕ್ರಿ. ನೀವ್ ಹೇಳಿದ್ರೆ ನಾವು ಕೇಳಂಗಿಲ್ಲ, ಸಡಕ್ಕನ್ ಹೇಳ್ರಿ. ಒಂದು ಸಾರಿ ನಮ್ಗೆ ಏನಿದ್ರೆ
ಹೇಳಿದ್ರೆ
ಮೈಯಾಗಿನ ಬಿಸಿ ಇಳಿಸೋದು ತುಂಬಾ ಕಷ್ಟ ಆಗ್ತದೆ. ಅದಕ್ಕೆ ನೀವು ಸಡಕ್ ಹೇಳ್ಬಿಟ್ರೆ ನಾವು ಹೋಗ್ಬಿಡ್ತೀವಿ.
ಗೋಪಿ ಮಾಮ, ನನ್ನ ಹೆಸ್ರು ಐತಲ್ಲ ಸಾಕವ್ವ ಅಂತ.
ಹಾ ಹಾ
ಈ ಊರಾಗ ಅದಾರಲ್ಲ ಗಂಡು ಮಕ್ಕಳು, ಅವರೆಲ್ಲ ನನಗ ಸಾಕು ಅಂತ ಕರೀತಾರ ಅಷ್ಟೇನಾ?
ಸಾಕು. ಇದು ಗೊತ್ತೇನ್ರಿ ನಿಮ್ಗೇನ ಈ ಅಮ್ಮನ ಅದು
ಏಯ್, ಹಂಗಲ್ಲ ಹೆಸ್ರು.
ಹೆಸರು ಗೊತ್ತೇನ್ರಿ?
ಎಲ್ಲೋದ್ರು ಅಲ್ಗ ಹೋಗ್ತಾನೆ ನೋನು.
ನಾವ್ ಯಾರು ಗೊತ್ತಿಲ್ಲ ಅಂತಾರ, ಇರ್ಲೆ. ಇದು ಒಳ್ಳೆ ಅವ್ವ ನೋಡ್ರಿ, ಪ್ರೀತಿಯಿಂದ ಗೋಪಿ ಅಂತ ಕರೆದ್ಬಿಟ್ಟು ಸಾಕು ನಮ್ಗೆ.
ಆಯ್ತು ಬಿಡ, ಗೋಪಿ ಮಾಮ ಅಂತಾನೆ ಕರಿತೀನಿ. ಆದ್ರ ನಂದು ಒಂದ್ ಐಟಮ್ ಐತಿ ಬಂಗಾರ, ಅದನ್ನ ತಗೋ.
ಏನ್ರಿ ಏನ್ರಿ ಅದು ಬಂಗಾರ?
ಅದೇ ಹೇಳಕತ್ತೀನು, ಆತ್ರ ಗಿತ್ರ ಕುಟ್ಟಿ ನೀನು, ಅದಕ್ಕ ಆ ಹೊಟ್ಟೆ ಬಂದಿರೋದ್ ನೀನು.
ಇಲ್ಲ, ನಂದು ಒಂದ್ ಸ್ವಲ್ಪ ಎಮಿಷನ್ ಜಾಸ್ತಿ ಆಗ.
ಹೊಸಿ ಸುಧಾರ್ಸ. ಯಮಶನ್ ಜಾಸ್ತಿ ಆಗಲ್ಲ, ಓರಿ ಎದ್ದ ಎದ್ದ ಎದ್ದು ಕುಡಿತತಿ.
ಏ ಇಲ್ರಿ, ಏ ಇಲ್ರಿ, ನಮಗೆ ಇಲ್ರಿ,
ಇಲ್ಲ, ಬಿಟ್ಟೈತಿ, ಹೋಗ್ಲಿ ಬಿಡು.
ಇಲ್ಲ, ಸುಮ್ಮನೆ ಸುಮ್ಮನೆ ಹಂಗೆ ಅಲ್ಲ, ಸುಮ್ಮನೆ ಹಂಗೆ ಬಿಡ್ರಿ.
ನಾನ್ ಹೇಳೋದು ಕೇಳೋಪ್ಪ. ನೀನ್ ಹಿಂಗ ಮಾತಾಡಿದ್ರೆ ಮೇಲೆ ಎರಡಲ್ಲಿ ಉದುರಿಸ್ಬಿಡ್ತೀನಿ.
ಕೆಳಗೆ ಹೋಗ್ಬಿಟ್ರು.
ನಂದೊಂದು ಬಂಗಾರ ಐತಿ.
ಇಲ್ಲ ರೀ, ಮೊನ್ನೆ ಹೋಗಿದ್ನಲ್ಲ, ಹಿಡಿದು ಹೋಗ್ಬಿಟ್ರು.
ಹ್ಮ್. ಆತ, ನಂದೊಂದ್ ಬಂಗಾರ ಐತಲ್ಲ, ಅದು ತಗೊಂಡು ನನಗ ಸರ ಬಳೆ ಮಾಡ್ಕೊಟ್ಬಿಟ್ರೆ ಸಾಕ್ ನೋಡ್ರಿ.
ಆಯ್ತು.
ಮತ್ತ ಅದೇ ಊರ್ನ್ಯಾಗ ಹೋಗ್ರಿ ಮತ್ತ ಸುಯ್.
ಅಲ್ರಿ,
ಅಲ್ರಿ.
ನಿಮ್ಮದು
ಹಾ. ಅಲ್ಲೋ ಊದ್ ಬರ್ತಾರ ಹೊಸ. ಅಯ್ಯಯ್ಯಯ್ಯೋ ಮಾ ಗೋಪಿ ಮಾಮ, ನಂದು ಐತಲ್ಲ ಒಳಗ ಬಂಗಾರ ಸಾಮಾನ, ಅದು ತಗೊಂಬಂದ್ ನಿನಗ್ ಕೊಡ್ತೀನಿ. ನಿನಗ ಏನೇನ್ ಬರ್ತತೋ ಅದನ್ನೆಲ್ಲ ಮಾಡ್ಬಿಡು, ಚಂದಾಗ್ ಮಾಡ್ಬೇಕು ನೋಡು ಮತ್ತ.
ಬಹಳ ಚಂದ ಮಾಡ್ತಾ ನೋಡ್ರಿ ನಾನು. ನೋಡ್ರಿ.
ನೋಡ್ರಿ, ನೋಡಿ ಹೇಳ್ರಿ. ಹೋಗ್ಲಿ ಬಿಡ್ರಿ, ಸಾಕ್ ಬರ್ರಿ, ಸುರು ಹಚ್ಚ್ರಿ,
ಅಲ್ಲ ರೀ,
ಸುರು ಹಚ್ಚೋಪ.
ಹೋಗ್ಲಿ ಬಿಡ್ರಿ.
ఆరేసుకోబోయే పారేసుకుందాము హరి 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 వెళ్ళింది గుండగాని నీవు పంట తోట చూపింది హరి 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 హరి.
పారేసుకోబోయే పారేసుకుందాము హరి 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 నీ ఎత్తు పిలిచింది కొండగాని నాకు ఉడికెత్తిపోతుంది హరి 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 హరి.
ఆరేసుకోబోయే పారేసుకుందాము హరి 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 హరి.
దాటేసిపోని తొలి పొంగులా
నీ చేత సోకాలి,
నీవు కూరగాలి
నీ చేత సోకాలి.
కూరగాలి నీ జంట నాకేసి చిలిబంట కావాలి. నీ కౌగిట్లకే ఆదిపోవాలి, నీ కౌగిలింతతోనే సాగిపోవాలి.
ఆరేసుకోవాలి పారేసుకుందాము హరి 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 కోగిసి కొళ్ళింది కుండగాని.
నీవు కొట్టు కూటు చూపింది హరి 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 హరి. ఆరేసుకోబోయే పారేసుకుందాము హరి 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 హరి. రూపులే సొంపులే హరివిల్లు, రూపులే రాకులే విరిజల్లు. ఊరేగిపోవాలి నారేగిపోవాలి, నీరేగిపోవాలి నేనేగిపోవాలి, చెలిరేగి ఊహల్లో ఊరేగి రావాలి. ఆ పాట పువ్వాటగా చేరుకోవాలి.
పారేసుకోవాలి పారేసుకుందాము హరి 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 కోగిసి కొళ్ళింది కుండగాని. నువ్వు కొంట చూపు చూసింది హరి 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 హరి.
లా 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 లా.